ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಹುಟ್ಟಿದ ದಿನವನ್ನು ಹುಟ್ಟಿದ ದಿನಾಂಕದಂದು ಆಚರಣೆ ಮಾಡ್ಕೋಬೇಕು ಅಥವಾ ಹುಟ್ಟಿದ ತಿಥಿಯಂದು ಆಚರಣೆ ಮಾಡ್ಕೋಬೇಕು, ಈ ಪ್ರಶ್ನೆಗಳು ಮೂಡ್ಬೋದು. ಹುಟ್ಟಿದ ದಿನಾಂಕ ಅಂತಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ. 1ನೇ ತಾರೀಕಿಗೆ ಹುಟ್ಟಿದ್ರು, 5ನೇ ತಾರೀಕಿಗೆ ಹುಟ್ಟಿದ್ರು, 10ನೇ ತಾರೀಕಿಗೆ ಹುಟ್ಟಿದ್ರು, ಹೀಗೆ. ಅದೇ ರೀತಿ ತಿಥಿಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಥವಾ ಚತುರ್ಥಿ, ಪಂಚಮಿ, ಷಷ್ಠಿ, ಈ ಥರ ಈ ತಿಥಿಗಳಂದು ಆಚರಣೆ ಮಾಡ್ಕೋಬೇಕು ಅಥವಾ ದಿನಾಂಕದಂದು ಆಚರಣೆ ಮಾಡ್ಕೋಬೇಕು. ಯಾಕೆ ಅಂತಂದರೆ ಮಕ್ಕಳ birthday ನಾವು ಇಷ್ಟು ವರ್ಷ ತುಂಬಿತು, ಅಷ್ಟು ವರ್ಷ ತುಂಬಿತು, ಅಥವಾ ದೊಡ್ಡವರು ಇರ್ಬೋದು ಇಷ್ಟು ವರ್ಷ ತುಂಬಿತು ಅಂತ ನಾವು ದಿನಾಂಕದಂದು ಏನು ಮಾಡ್ತೇವೆ, ನೋಡ್ತಾ ಹೋಗ್ತೇವೆ. ಆ ದಿನಗಳಲ್ಲಿ ಅನೇಕರು ಹೋಟೆಲಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಕೆಲವರು ತಮ್ಮ ಒಂದು ನೆಂಟರನ್ನು ಕರೆದು ಸಂಭ್ರಮಿಸ್ತಾರೆ, ಇನ್ನು ಕೆಲವರು ಫ್ರೆಂಡ್ ಸರ್ಕಲ್ಲು ಈ ರೀತಿ, ಅಥವಾ ಮನೆಯಲ್ಲಿ ಕುಟುಂಬದ ಜನರೊಂದಿಗೆ, ಹೀಗೆ ಅನೇಕ ರೀತಿಯಲ್ಲಿ ಅನೇಕ ವಿಧದಲ್ಲಿ ಜನರು ತಮ್ಮ birthday ಯನ್ನು ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಹಾಗಾದರೆ ನಾವು ಹಿಂದೆಲ್ಲ ನೋಡಿದಾಗ, ಅಂದರೆ ಈಗ ರಾಮನವಮಿ ಇರ್ಬೋದು, ಕೃಷ್ಣ ಅಷ್ಟಮಿ ಇರ್ಬೋದು, ಅದು ಕೃಷ್ಣ ಹುಟ್ಟದ ರಾಮ ಹುಟ್ಟದ ಅಂತ ಹೇಳಿ ಅದನ್ನು ಸಹಿತವಾಗಿ ತುಂಬ ಗ್ರ್ಯಾಂಡಾಗಿ ಜನ ಸೆಲೆಬ್ರೇಟ್ ಮಾಡ್ತಾರೆ. ಆಗ ಕೃಷ್ಣ ಅಷ್ಟಮಿ ಅಂದರೆ ಏನು? ಅಷ್ಟಮಿಯ ತಿಥಿಯಂದು ಕೃಷ್ಣ ಹುಟ್ಟದ, ನವಮಿಯ ತಿಥಿಯಂದು ರಾಮ ಹುಟ್ಟದ, ಅಂದರೆ ತಿಥಿಯಂದು ನಾವು ಅವರ ಒಂದು birthday ಯನ್ನು ಸೆಲೆಬ್ರೇಟ್ ಮಾಡ್ತೇವೆ. ಅಂದಮೇಲೆ ನಮ್ಮ birthday ಯನ್ನು ಸಹಿತವಾಗಿ ನಾವು ತಿಥಿಯಂದೇ ಸೆಲೆಬ್ರೇಟ್ ಮಾಡಬೇಕು. ಹಾಗಾದರೆ ಯಾಕೆ ತಿಥಿನೇ, ಯಾಕೆ ದಿನಾಂಕ ಯಾಕಲ್ಲ? ಯಾಕೆ ಅಂದರೆ ಹಿಂದೆ, ಅಂದರೆ ತುಂಬ ಹಿಂದಿನ ಕಾಲದಲ್ಲಿ ಯಾವ ರೀತಿಯಲ್ಲಿ ನಾವೀಗ ದಿನಾಂಕಗಳಂದು ನಮ್ಮ ಕೆಲಸಗಳನ್ನು ಮಾಡ್ತೇವೋ, ಅಂದರೆ ಈ ದಿನಾಂಕಕ್ಕೆ ಈ ಕೆಲಸ, ಆ ದಿನಾಂಕಕ್ಕೆ ಆ ಕೆಲಸ, ಅಂದರೆ ಇವತ್ತಿನ ದಿವಸ ಈ ತಾರೀಕಿದೆ, ಈ ರೀತಿ ನಾವು ಹೇಗೆ ಪರಿಗಣನೆ ಮಾಡ್ತೇವೆಯೋ ಹಿಂದೆ ಹಾಗೆಯೇ ತಿಥಿಗಳನ್ನು, ಯಾಕೆ ಅಂತಂದರೆ ಇಂಗ್ಲೀಷು ಬಂದ ಮೇಲೆ ನಮ್ಮಲ್ಲಿ ಅಥವಾ ಒಂದು ಫಾರಿನ್ನ ಸಂಪರ್ಕ ಬಂದ ಮೇಲೆ ನಮಗೆ ಒಂದು ಇಂಗ್ಲೀಷ್ ಕ್ಯಾಲೆಂಡ್ರನ್ನು ನಾವು ಫಾಲೋ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ. ಆದರೆ ಅದಕ್ಕಿಂತ ಮೊದಲು ಯಾವುದಿತ್ತು? ದಿನಾಂಕಗಳ ಬದಲಾಗಿ ಯಾವುದಿತ್ತು? tithi ಇತ್ತು. ಆ ತಿಥಿಗಳನ್ನು ಜನರು ದಿನಾಂಕದ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ರು. ಅದಕ್ಕಾಗಿ ತಿಥಿಯನ್ನು ಅತ್ಯಂತ ಪ್ರಮುಖವಾಗಿ ಪರಿಗಣಿಸಲಾಗ್ತಾ ಇತ್ತು. ನಮ್ಮ ದಿನನಿತ್ಯದ ಕೆಲಸಗಳು, ದೈನಂದಿನ ಕಾರ್ಯಗಳು ಅದೆಲ್ಲವೂ ಸಹಿತವಾಗಿ ಚಂದ್ರಮಾನದ ಪ್ರಕಾರ, ಹೇಗೆ ಸೌರಮಾನ ಮತ್ತು ಚಂದ್ರಮಾನ. ಕೆಲವು ಕಡೆ ಸೌರಮಾನ ಪದ್ಧತಿಯಂತೆ ಫಾಲೋ ಮಾಡ್ತಾರೆ, ಕೆಲವು ಕಡೆ ಚಂದ್ರಮಾನ ಪದ್ಧತಿಯಂತೆ ಫಾಲೋ ಮಾಡ್ತಾರೆ. ಚಂದ್ರಮಾನ ಅಂದರೆ ಪ್ರತಿನಿತ್ಯದ, ಈಗ ಪ್ರತಿನಿತ್ಯ ನಾವು tithi, ನಕ್ಷತ್ರ ಈ ರೀತಿ ನೋಡ್ತಾ ಹೋಗ್ತೇವೆ. ಅದೇ ರೀತಿ ಸೌರಮಾನ ಅಂತಂದರೆ ಮೇಷ, ವೃಷಭ, ಮಿಥುನ ಈ ರೀತಿ. ಅದಕ್ಕೆ ನಮಗೆ ತಿಂಗಳುಗಳ ರೀತಿಗಿಂತನೂ ಪ್ರತಿನಿತ್ಯದ ವ್ಯವಹಾರಗಳಲ್ಲಿ ಹಲವಾರು ವಿಚಾರಗಳು ಬಂದೋಗ್ತವೆ. ಅದಕ್ಕೆ ನಾವು ಚಂದ್ರಮಾನವನ್ನು ಅಂದರೆ ಚಂದ್ರಮಾನ ಪದ್ಧತಿಯನ್ನು ಅತಿ ಹೆಚ್ಚು ರೀತಿ ಇವತ್ತು ಬಳಕೆಯಲ್ಲಿದೆ. ಸೌರಮಾನವನ್ನು ಬಳಸ್ತಾರೆ, ಕೆಲವು ಕಡೆ ಅದನ್ನು ಬಳಸ್ತಾರೆ. ಅದಕ್ಕೆ ಬಹಳ ಮುಖ್ಯವಾಗಿ ಅದಕ್ಕೆ tithi. ಈಗ ಒಂದು ವೇಳೆ ಕೆಲವರು ಹುಟ್ಟಿರ್ಬೋದು, 3ನೇ ತಾರೀಕಿಗೆ ಹುಟ್ಟಿರ್ಬೋದು ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ, ಆದರೆ tithi ಬೇರೆಯ ದಿನವೇ ಬಂದಿರತ್ತೆ, ಅಂದರೆ ಬೇರೆ ತಾರೀಕಿನ ದಿವಸನೇ ಬಂದಿರತ್ತೆ ಅವರ ಹುಟ್ಟಿದ tithi. ಅದಕ್ಕೆ ಹುಟ್ಟಿದ tithi ಹಿಂದೆಲ್ಲ ಏನಾಗಿತ್ತು, ತಿಥಿಯನ್ನೇ ದಿನಾಂಕದ ರೂಪದಲ್ಲಿ ಬಳಸಲಾಗ್ತಾ ಇತ್ತು. ಅದಕ್ಕೆ tithi ಅತ್ಯಂತ ಸಮರ್ಪಕವಾದದ್ದು. ಅದಕ್ಕೋಸ್ಕರ ಈಗ ಯಾರಾದರೂ ಸತ್ರು ಅಂತಂದರೆ ಏನು ಮಾಡ್ತಾರೆ, ಆ ಸತ್ತಿದ ದಿನ ಅಂದರೆ ತಾರೀಖನ್ನು ಇಟ್ಕೊಂಡು tithi ಮಾಡಲ್ಲ, ಯಾವ ತಿಥಿಯಂದು ಅವರು ತೀರ್ಕೊಂಡ್ರು ಅದೇ ದಿವಸ ಆಚರಣೆ ಮಾಡ್ತಾರೆ. ಅದೇ ರೀತಿ ಒಂದು ಜೀವಿ ಈ ಜಗತ್ತಿಗೆ ಬಂದಿದೆ ಅಂತಂದಮೇಲೆ ಆ ತಿಥಿಯಂದು ಬಂದಿದೆ, ಅದಕ್ಕೆ ಅದರ ಒಂದು ಬರ್ತ್ಡೇನೂ ಸಹಿತ ತಿಥಿಯಂದೇ ಆಚರಣೆ ಮಾಡಬೇಕು. ಆಗ ಆ ಮಗುವಿಗೆ ಏನು ಒಂದು ನಾವು ಹಾರೈಸ್ತೀವಿ ಅಥವಾ ಬ್ಲೆಸ್ಸಿಂಗ್ ಮಾಡ್ತೀವಿ, ಅದು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಬರ್ತ್ಡೇಯನ್ನು ಹೇಗೆ ಆಚರಣೆ ಮಾಡಬೇಕು? ಜನ ಹಲವಾರು ರೀತಿಯಲ್ಲಿ ಬರ್ತ್ಡೇಗಳನ್ನ ಆಚರಣೆ ಮಾಡ್ಕೊಳ್ತಾರೆ. ಕೆಲವರು ದೀಪ ಬೆಳಗಿಸ್ತಾರೆ, ಕೆಲವರು ಅದೇ ದೀಪವನ್ನು ಆರಿಸೋದ್ರ ಮುಖಾಂತರ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಕೆಲವರು ಪಾಶ್ಚಿಮಾತ್ಯ ಪದ್ಧತಿ ಪ್ರಕಾರ ಕೇಕ್ ಕಟ್ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಸಾಂಪ್ರದಾಯಿಕ ತಿಂಡಿ ತಿನಿಸುಗಳನ್ನು ಮಾಡೋದ್ರ ಮುಖಾಂತರ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಕೆಲವರು ದಾನ ಧರ್ಮದ ಮುಖಾಂತರ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ, ಕೆಲವರು ಐಷಾರಾಮಿ ಒಂದು ಹೋಟೆಲ್ಗಳಲ್ಲಿ ಖರ್ಚು ಮಾಡೋದ್ರ ಮುಖಾಂತರ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಯಾವುದೇ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡಿರ್ಬೋದು, ಆದರೆ ಒಂದು ಮಗು ಸ್ಕೂಲಿಗೆ ಹೋಗೋವರೆಗೆ ಅದಕ್ಕೆ ಬೇಕಾದದ್ದು ಏನು? ಆಗ ಮುಖ್ಯವಾಗಿ ಮಗು ಬೆಳೆಯೋವರೆಗೆ ಮುಖ್ಯವಾಗಿ ಬೇಕಾದ್ದು ಅಂದರೆ ಕೊನೆಯವರೆಗೂ ಬೇಕು. ಆದರೆ ಆ ಒಂದು ಜೀವಿ ಬಂದಿದೆ, ಅದು ಬೆಳವಣಿಗೆ ಹೊಂದುತ್ತಾ ಇದೆ, ಅಂದರೆ ಅದರ ಎಲ್ಲ ಒಂದು ಚಕ್ರಗಳು ಡೆವಲಪ್ ಆಗಿ ಅದರ ಎಲ್ಲ ಒಂದು ನೈಸರ್ಗಿಕವಾದಂತಹ ಪ್ರಕ್ರಿಯೆಗಳು ಬೆಳವಣಿಗೆ ಹೊಂದೋದಕ್ಕೆ ಮತ್ತು ಅದರ ಒಂದು ಎನರ್ಜಿ ಚಕ್ರಗಳು ಬೆಳವಣಿಗೆ ಹೊಂದೋದಕ್ಕೆ ಸಮಯ ತೆಗೆದುಕೊಳ್ಳುತ್ತೆ. ಹಾಗೆಯೇ ಅದು ಎಲ್ಲ ಬೆಳವಣಿಗೆ ಆಗೋ ಅವಧಿ. ಆ ಸಮಯದಲ್ಲಿ ಆ ಮಗುವಿಗೆ ವಿಶೇಷವಾಗಿ ಏನು ಬೇಕು? ಬ್ಲೆಸ್ಸಿಂಗ್. ಅದಕ್ಕೆ ದಾನ ಧರ್ಮದ ಮುಖಾಂತರ ಅಥವಾ ನಮಗೆ ಅದೆಲ್ಲ ಮಾಡುವಷ್ಟು ಶಕ್ತಿ ಇಲ್ಲ, ಆಗ ಒಂದು ಅತ್ಯುತ್ತಮವಾದಂತಹ ಶಕ್ತಿ ಇರುವಂತಹ ದೇವಸ್ಥಾನಗಳಲ್ಲಿ ಹೋಗಿ ಏನು ನನಗೆ ಏನೂ ಮಾಡ್ಸೋಕ್ಕಾಗಲ್ಲ, ಬೇಡ, ಅಲ್ಲಿಯ ಎನರ್ಜಿಯನ್ನು ತಗೊಂಡು ಬರೋದು, ಆ ಮಗುವಿಗೆ ಆ ಎನರ್ಜಿ, ಆ ಬ್ಲೆಸ್ಸಿಂಗ್ ಬೇಕು. ಅಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡಾದರೂ ಬರುವಂಥದ್ದು ಸಾಧ್ಯ ಆದರೆ ಮಗುವಿನ ಹೆಸರಲ್ಲಿ, ಅಂದರೆ ಮೊದಲನೇ birthday ಏನಾದರೂ ಮಗುವಿನ ಹೆಸರಲ್ಲಿ ಒಂದು ಆರತಿ ಬೆಳಗೋದ್ರ ಮುಖಾಂತರ ಮಾಡಿಸ್ಕೊಳ್ಳುವಂಥದ್ದು. ಅಥವಾ ಇಲ್ಲ ನನ್ನ ಹತ್ರ ಸಾಧ್ಯ ಇದೆ, ಯಾರಿಗಾದರೂ ದಾನ ಧರ್ಮವನ್ನು ಮಾಡಿಸೋದ್ರ ಮುಖಾಂತರ ಮಗುವಿಗೆ ಬ್ಲೆಸ್ಸಿಂಗನ್ನು ಕೊಡಿಸುವಂಥದ್ದು, ಈ ರೀತಿ ಮಾಡ್ಬೋದು. ಇಲ್ಲ ನನಗೆ ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ನಾನು ದೊಡ್ಡವನಾದ್ಮೇಲೂ ಆಚರಣೆ ಮಾಡ್ಕೊಳಕ್ಕೆ ಬಯಸ್ತೀನಿ ಅಂತಂದರೆ ಪರವಾಗಿಲ್ಲ, ಅದರ ಆ ಒಂದು ಸಂದರ್ಭದಲ್ಲಿಯೂ ಸಹಿತವಾಗಿ ಒಳ್ಳೊಳ್ಳೆ ಬ್ಲೆಸ್ಸಿಂಗ್ ಸಿಗುವಂತಹ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಪಶು ಪಕ್ಷಿ ಪ್ರಾಣಿಗಳಿಗೆ ನೀರು ಅಥವಾ ಆಹಾರವನ್ನು ಕೊಡಬಹುದು, ಅಥವಾ ಯಾರಿಗೆ ಅವಶ್ಯಕತೆ ಇರುತ್ತೆ ಅವರಿಗೇನಾದರೂ ವಸ್ತುಗಳನ್ನ ಕೊಡೋದ್ರ ಮುಖಾಂತರ ಇರ್ಬೋದು, ಅಥವಾ ನಾವು ಒಳ್ಳೆಯ ಒಂದು ಶಕ್ತಿ ಸ್ಥಾನಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದ ಶಕ್ತಿ ತಗೊಳ್ಳುವಂತಹ ಕೆಲಸ ಇರ್ಬೋದು, ಅಥವಾ ಮಹಾಮಹಿಮರಿಂದ ಆಶೀರ್ವಾದ ತೆಗೆದುಕೊಳ್ಳೋದಿರ್ಬೋದು. ಈ ರೀತಿಯಾಗಿ birthday ಯನ್ನು ಆಚರಿಸ್ಕೋಬೋದು. ಅದಕ್ಕೆ ತಿಥಿಯಂದು ಆಚರಿಸ್ಕೊಂಡಾಗ ಅದು ಸರಿಯಾದಂತಹ ಒಂದು ಕ್ರಮವಾಗಿರುತ್ತೆ. ಈಗ ನಾನು ಹೇಗೆ, ನನಗೆ ಗೊತ್ತಾಗಲ್ಲ, ನನ್ನ ಹುಟ್ಟಿದ tithi ಯಾವುದೋ ಗೊತ್ತಾಗಲ್ಲ, ಹುಟ್ಟಿದ ದಿನಾಂಕ ಚೆನ್ನಾಗಿ ನೆನಪಿದೆ, ಹುಟ್ಟಿದ tithi ಗೊತ್ತಾಗಲ್ಲ ಅಂತಂದರೆ ಹಿಂದೂ ಕ್ಯಾಲೆಂಡ್ರಲ್ಲಿ ಅಂದರೆ ಆ್ಯಪಲ್ಲಿ ತಾವು ಅದನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೋದು. ಅದರಲ್ಲಿ ತಾವು ಹುಟ್ಟಿದ ದಿನಾಂಕ, ಸಮಯ, ಸ್ಥಳ ಎಲ್ಲವನ್ನು ನಮೂದಿಸಿದ ಮೇಲೆ ಅಲ್ಲಿ ಈ ರೀತಿಯಾಗಿ ಇದೊಂದು ಎಕ್ಸಾಂಪಲ್ ಇದೆ, ತಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಅಲ್ಲಿ tithi ಅಂತ ಬರೆದಿದೆ. ಆ ತಿಥಿಯಲ್ಲಿ ಏನು ಬರ್ಕೊಂಡಿದೆ ಆ ರೀತಿ ನಾವು ಏನು ಮಾಡ್ಬೋದು, ತಿಥಿಯನ್ನು ಅದೇ ತಿಥಿಯಂದು ನಾವು ಆಚರಣೆ ಮಾಡ್ಕೋಬೋದು. ಇಲ್ಲಿ tithi ಪಂಚಮಿ tithi ಅನ್ನೋದಿದೆ, ಅಂದರೆ ಶುಕ್ಲ ಪಕ್ಷ ಪಂಚಮಿ tithi. ಅಂದರೆ ಈ ರೀತಿ ವ್ಯಕ್ತಿಯ ಹುಟ್ಟಿದ tithi ಏನಾಯಿತು, ಶುಕ್ಲ ಪಕ್ಷ ಪಂಚಮಿ. ಅಂದರೆ ಪ್ರತಿ ಶುಕ್ಲ ಪಕ್ಷ ಪಂಚಮಿ ಎಂದು ಈ ವ್ಯಕ್ತಿಯ ಹುಟ್ಟಿದ ದಿನ. ಅದೇ ರೀತಿ ನಾವು ಸಹಿತವಾಗಿ ಈ ರೀತಿ ಕ್ಯಾಲೆಂಡರ್ ಆ್ಯಪ್ನಲ್ಲಿ ಹಾಕ್ಕೊಳ್ಳೋದ್ರ ಮುಖಾಂತರ ನಮ್ಮ ಹುಟ್ಟಿದ ಒಂದು ತಿಥಿಯನ್ನು ನಾವು ತಿಳ್ಕೊಳ್ಬೋದಾಗಿದೆ. ಇದಾಗಿತ್ತು ಹುಟ್ಟಿದ ಒಂದು ಹಬ್ಬದ ವಿಚಾರವಾಗಿ. ಮುಂದಿನ ಒಂದು ಸಂಚಿಕೆಗಳಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು. ಧನ್ಯವಾದಗಳು.